ನಮಸ್ಕಾರ ಎಲ್ಲರಿಗೂ. S S L C ರಿಸಲ್ಟ್ಸ್ಗಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು, ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಂದರೆ ಏನಕ್ಕೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ದಿನಗಳಿಂದನೂ ಕೂಡ ಆವತ್ತು ರಿಸಲ್ಟ್ ಬರುತ್ತೆ, ಇವತ್ತು ರಿಸಲ್ಟ್ ಬರುತ್ತೆ, ನಾಳೆ ರಿಸಲ್ಟ್ ಬರುತ್ತೆ ಅಂತ ಸಾಕಷ್ಟು ಜನ ಕಾಯ್ತಾ ಇದ್ರು. ಅಂದರೆ S S L C ಬರೆದಿರುವಂಥ ವಿದ್ಯಾರ್ಥಿಗಳೆಲ್ಲರೂ ಕೂಡ ಈ ಒಂದು ರಿಸಲ್ಟ್ಸ್ಗಾಗಿ ತುಂಬಾ ಕಾಯ್ತಾಯಿದ್ರು ಅಂತ ಹೇಳ್ಬೋದು. ಸೊ ರಿಸಲ್ಟ್ಸ್ ಜೊತೆಗೂ ಕೂಡ ಪೋಷಕರು ಸಮೇತ ಕಾಯ್ತಾಯಿದ್ರು. ಏನಕ್ಕೆ ಪೋಷಕರು ಕಾಯ್ತಾಯಿದ್ರು ಅಂತಂದರೆ, ನೆಕ್ಸ್ಟು ಮುಂದಿನ ಕಾಲೇಜ್ಗೆ, ಒಳ್ಳೊಳ್ಳೆ ಕಾಲೇಜ್ಗೆ ತಮ್ಮ ಮಕ್ಕಳನ್ನ ಸೇರಿಸ್ಬೇಕು. ಸೊ ತುಂಬ ಲೇಟ್ ಆಗಿಬಿಟ್ರೆ ಅಡ್ಮಿಷನ್ ಮುಗ್ದೋಗ್ಬಿಡುತ್ತೆ. ಸೊ ಬೇಗ ರಿಸಲ್ಟ್ಸ್ ಬಂತು ಅಂದರೆ ಬೇಗ ಹೋಗ್ಬಿಟ್ಟು ಕಾಲೇಜ್ ಕಾಲೇಜ್ಗೆ ಅಡ್ಮಿಷನ್ ಮಾಡ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಪೋಷಕರು ಕೂಡ ಏನೋ ತಮ್ಮ ಮಕ್ಕಳ ರಿಸಲ್ಟ್ಸ್ಗಾಗಿ ತುಂಬಾ ಕಾಯ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ವೀಡಿಯೋದಲ್ಲಿ ಏನು ಬರ್ತಾಯಿತ್ತು ಅಂದರೆ, ರಿಸಲ್ಟ್ಸ್ ಆವಾಗ ಬರುತ್ತೆ, ಇವಾಗ ಬರುತ್ತೆ, ತುಂಬ ದಿನಗಳಿಂದನೂ ಕೂಡ ಒಂದು ಕರ್ನ ಏನು ಇದರಿಂದನೂ ಕೂಡ ಏನು ಅದರ ಒಂದು ಬೋರ್ಡ್ ಎಕ್ಸಾಮಿನೇಷನ್ ಏನು ಬೋರ್ಡಿನ ಎಕ್ಸಾಮ್ ಬರೀತಾರೆ, ಸೊ ಅದರಿಂದನೂ ಕೂಡ ಒಂದು ಸಂದೇಶನೇ ಬಂದಿದೆ ಅಂತಲೇ ಹೇಳ್ಬೋದು. ಅಂದರೆ ಯಾವ ದಿನ ಒಂದು ಕರೆಕ್ಟಾಗಿ ಡೇಟನ್ನು ಕೊಟ್ಟಿದ್ದಾರೆ, ಈ ದಿನಾಂಕದಂದು ಅವರ ಒಂದು ಏನು ರಿಸಲ್ಟ್ಸ್ ಬಿಡುಗಡೆ ಆಗತ್ತೆ ಅಂಥೇಳಿ ಕಡ್ಡಾಯವಾಗಿ ಒಂದು ಡೇಟನ್ನು ಕೂಡ ಈ ಒಂದು ಬೋರ್ಡ್ ಎಕ್ಸಾಮಿನೇಷನ್ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಯಾವ ಒಂದು ಡೇಟ್ಗೆ ಎಕ್ಸಾಮ್ ಸಾರಿ ರಿಸಲ್ಟ್ಸ್ ಬಿಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಪೂರ್ತಿಯಾಗಿ ಇನ್ಫಾರ್ಮೇಷನ್ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ಪ್ರತಿ ಸರಿ ಹೇಳೋ ಹಾಗೆ ಇದ್ರ ಜೊತೆ ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ವಿಡಿಯೋದಲ್ಲಿ ನೀವು ಏನಾದರೂ ರಿಸಲ್ಟ್ಸ್ ಬಂತು ಅಂದರೆ, ಅಂದರೆ ಗೊತ್ತಿಲ್ಲದೆ ಇರೋವಂಥವ್ರು ಏನೋ ಸೈಬರ್ ಸೆಂಟರ್ಗಳಿಗೆ ಹೋಗೋದು ಅಥವಾ ಬೇರೆ ಎಲ್ಲೋ ಹೋಗೋದು ಅಥವಾ ಅಕ್ಕಪಕ್ಕದ ಮನೆಯವ್ರ ಹತ್ರ ಹೋಗ್ಬಿಟ್ಟು ರಿಸಲ್ಟ್ಸನ್ನು ನೋಡ್ಕೊಬರೋದಾಗತ್ತೆ. ಆದರೆ ನಾನಿವತ್ತಿನ ವೀಡಿಯೋದಲ್ಲಿ ತವರ ಅವರ ಮೊಬೈಲ್ಗಳಲ್ಲೇ ಕೂಡ ಅಂದರೆ ರಿಸಲ್ಟ್ಸ್ನ ಯಾವ ಥರ ನೋಡ್ಕೋಬೋದು ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಿಮಗೆ ಕೊನೆ ತನಕ ನೋಡಿದ್ರೇ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಹೋಗ್ಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ನೀವೇನಾದರೂ S S L C ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ನಿಮಗೆ ಗೊತ್ತಿರೋಂಥ S S L C ವಿದ್ಯಾರ್ಥಿಗಳಿದ್ದರೆ ತಪ್ಪದೇ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವೇನಾದರೂ ರಿಸಲ್ಟ್ಸ್ಗಾಗಿ ಕಾಯ್ತಾ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಎಸ್ ಎಲ್ ಸಿ ರಿಸಲ್ಟ್ಗಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಸಾಕಷ್ಟು ಜನ ಈ ಒಂದು ರಿಸಲ್ಟ್ಸ್ಗಾಗಿ ಕಾಯ್ತಾನೇ ಇದ್ದಾರೆ ಅಂತಲೇ ಹೇಳ್ಬೋದು. ಪಾಪ ನಾನು ಮುಂಚೆ ಹೇಳ್ದಾಗೆ ಏನು ಪೋಷಕರು ಸಮೇತ ಕಾಯ್ತಾ ಇದ್ದಾರೆ. ಏನಕ್ಕೆ ಅಂತಲೂ ಕೂಡ ನಾನು ಹೇಳ್ದೆ, ಕಾಲೇಜ್ ಅಡ್ಮಿಷನ್ಗಾಗಿರ್ಬೋದು ಅಥವಾ ಅವರ ತಮ್ಮ ಮಕ್ಕಳ ಭವಿಷ್ಯ ಮುಂದೆ ಚೆನ್ನಾಗಿರಲಿ, ಒಳ್ಳೊಳ್ಳೆ ಕಾಲೇಜ್ಗೆ ಸೇರಿಸ್ಬೇಕು, ಅಡ್ಮಿಷನ್ ಮುಗ್ದೋಗ್ಬಿರುತ್ತೆ ಅನ್ನೋ ಒಂದು ದೃಷ್ಟಿಯಿಂದನೂ ಕೂಡ ಏನು ಸಾಕಷ್ಟು ಜನ ಏನು ಮಾಡೋದು, ರಿಸಲ್ಟ್ಸ್ ಬೇಗ ಬಂತು ಅಂದರೆ ನಾವು ಕಾಲೇಜಿಗೆ ಹೋಗ್ಬೋದು ಅಂತ ಮುಂಚೆನೇ ಎಲ್ಲ ಪ್ರೀ ಪ್ಲ್ಯಾನ್ ಕೂಡ ಮಾಡ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರ ಮಕ್ಕಳೇನಾದ್ರು ರಿಸಲ್ಟ್ಸ್ ಬಂತು ಅಂತಂದರೆ ಮುಂಚೆನೇ ಹೋಗ್ಬಿಟ್ಟು ಯಾವ ಕಾಲೇಜಿಗೆ ಸೇರಬೇಕು ಅನ್ನೋದನ್ನು ಕೂಡ ಮುಂಚೆನೇ ಎಲ್ಲ ಪ್ರೀ ಪ್ಲ್ಯಾನ್ ಆಗಿ ಮಾಡ್ಕೊಂಡಿರ್ತಾರೆ. ಸೊ ಇಲ್ಲಿವರೆಗೂ ಕೂಡ ಏನು ಬರ್ತಾಯಿತ್ತು, ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು ಏನು ಬರ್ತಾಯಿತ್ತು, ಇವತ್ತು ರಿಸಲ್ಟ್ಸ್ ಬರುತ್ತೆ, ನಾಳೆ ರಿಸಲ್ಟ್ಸ್ ಬರುತ್ತೆ ಅಥವಾ ನಾಡಿದ್ದು ರಿಸಲ್ಟ್ಸ್ ಬರುತ್ತೆ ಅನ್ನೋದು ಒಂದು ಏನು ಫೇಕ್ ನ್ಯೂಸ್ ಅಂತಲ್ಲ. ಯಾಕಂದರೆ ಏನು ಇನ್ಫಾರ್ಮೇಷನ್ ಬಂದಿರುತ್ತೆ ಅದನ್ನೇ ಎಲ್ಲರೂ ಕೂಡ ವೀಡಿಯೋ ಮಾಡಿ ಹಾಕ್ತಾ ಇರ್ತಾರೆ. ಸೊ ಇವತ್ತು ರಿಸಲ್ಟ್ಸ್ ಯಾವತ್ತು ಬರುತ್ತೆ ಅನ್ನೋದು ಕಡ್ಡಾಯ ದಿನಾಂಕವನ್ನು ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆ ನಿಮ್ಗೆ ಏನಾದರೂ ರಿಸಲ್ಟ್ಸ್ ಬಂತು ಅಂದರೆ ಮೊಬೈಲಲ್ಲೇ ಯಾವ ಥರ ನೀವು ಚೆಕ್ ಮಾಡ್ಕೋಬೋದು ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಇನ್ನೊಂದು ಏನಂತಂದರೆ, ನೀವೇನಾದರೂ ಮೊಬೈಲಲ್ಲಿ ಚೆಕ್ ಮಾಡ್ಕೋಬೇಕಂದ್ರೆ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ಅದ್ರ ಲಿಂಕ್ ಮೇಲೆ ಪ್ರ ಇದು ಮಾಡಿದ್ರೆ, ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ಯಾವ ಥರ ಹೋಗಬೇಕು ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ.
S S L C exam ಬಂದುಬಿಟ್ಟು ಮಾರ್ಚ್ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗಿಬಿಟ್ಟು ಸೊ ಏನು ಏಪ್ರಿಲ್ ಆರು ಒಳಗಡೆ ಕೂಡ ಮುಗ್ ಮುಗಿಯುತ್ತೆ. ಸೊ ಇಷ್ಟು ದಿನ ಒಳಗೆ ಮುಗಿಯುತ್ತೆ. ಸೊ ಏನಾದರೂ ರಿಸಲ್ಟ್ಸ್ ಬಂದುಬಿಟ್ಟು ನಿಮಗೆ ನೆಕ್ಸ್ಟ್ ಮಂತಲ್ಲಿ ಬರಬೇಕಿತ್ತು. ಆದರೆ ಏನಾಗ್ತಿತ್ತು ಅಂದರೆ, ಏನು ಈಗ ಎಲೆಕ್ಷನ್ ಇರೋದ್ರಿಂದ ಕೂಡ ಕೆಲವೊಂದು ವೀಡಿಯೋದಲ್ಲಿ ಅಂದರೆ ಕೆಲವೊಂದು ವಿಚಾರ ಏನು ಹರಡ್ತಾ ಇತ್ತು ಅಂದರೆ ಎಲೆಕ್ಷನ್ಗಿಂತ ಮುಂಚೆನೇ ಬಂದುಬಿಡುತ್ತೆ S S L C results ಅಂತೇಳಿ. ಯಾಕೆಂದರೆ ಎಲೆಕ್ಷನ್ ಇರೋದ್ರಿಂದ ಆಮೇಲೆ ಯಾವುದೇ ಕಾರಣಕ್ಕೂ ನಿಮಗೆ ತುಂಬ ತಡ ಆಗ್ಬೋದು, ಅದಕ್ಕಿಂತ ಮುಂಚೆನೇ ಮುಗಿಸ್ಕೊಬಿಟ್ವಿ ಅಂದರೆ ಒಳ್ಳೆಯದು ಅಂತೇಳಿ ಏನೋ ಕೆಲವು ಕಡೆ ಏನು ಸುದ್ದಿ ಹರಡ್ತಾ ಇತ್ತು ಅಂದರೆ S S L C exam results ಬಂದುಬಿಟ್ಟು ನಿಮಗೆ ಎಲೆಕ್ಷನ್ ಮುಂಚೆನೇ ಬರುತ್ತೆ ಅಂತೇಳಿ. ಇನ್ನು ಕೆಲವೊಂದು ಕಡೆ ಏನು ಹೇಳ್ತಾ ಇದ್ರು ಅಂದರೆ ಎಲೆಕ್ಷನ್ ಆದಮೇಲೆ ಬರುತ್ತೆ, ಯಾಕೆಂದರೆ ಎಲೆಕ್ಷನ್ ಇರೋದ್ರಿಂದ ರಿಸಲ್ಟ್ಸ್ ಸ್ವಲ್ಪ ಬೇಗ ಬೇಗ ಆಗಿಬಿಟ್ರೆ ಅಂದರೆ ಎಲ್ರಿಗೂ ಕೂಡ ತೊಂದರೆ ಆಗಿಬಿಡುತ್ತೆ. ಸೊ ನಿಧಾನವಾಗಿ ಕೂಡ ಎಲೆಕ್ಷನ್ ಆದಮೇಲೆ ಕೂಡ ರಿಸಲ್ಟ್ಸ್ನ ಅನೌನ್ಸ್ ಮಾಡ್ಬೋದು ಅನ್ನೋದು ಕೂಡ ಎಲ್ರಿಗೂ ಕೂಡ ತಲೆಯಲ್ಲಿತ್ತು. ಸೊ ಆದರೂ ಕೂಡ ರಿಸಲ್ಟ್ಸ್ನ ಎಲೆಕ್ಷನ್ ಆದಮೇಲೆ ಕೂಡ ನಾವು ರಿಸಲ್ಟ್ಸ್ನ ಬಿಡಬೇಕು ಅಂತ ಅನ್ನೋದು ಕೂಡ ಕೆಲವೊಂದು ಕಡೆ ಈ ಸುದ್ದಿ ಹರಡಿತ್ತು ಅಂತಲೇ ಹೇಳ್ಬೋದು. ಆದರೆ ಇವತ್ತಿನ ವೀಡಿಯೋದಲ್ಲಿ ಕಡ್ಡಾಯವಾಗಿ ಒಂದು ಡೇಟನ್ನು ಕೊಟ್ಟಿದ್ದಾರೆ, ಯಾವ ದಿನಾಂಕದಂದು S S L C results ಬಿಡುಗಡೆ ಆಗ್ತಾ ಇದೆ ಅಂತೇಳಿ. ನಿಮಗೆ ಯಾವಾಗ S S L C result ಬಿಡುಗಡೆ ಆಗ್ತಿದೆ ಅಂದರೆ ಇದೇ ತಿಂಗಳು ಅಂದರೆ ಮೇ ತಿಂಗಳಲ್ಲೇ ನಿಮಗೆ S S L C result ಹತ್ತನೇ ತಾರೀಕಿಗೆ ಬಿಡುಗಡೆ ಆಗ್ತದೆ ಅಂತೇಳಿ ಸುದ್ದಿ ಬಂದಿದೆ. ನಾನು ಆಲ್ರೆಡಿ ಈಗ ನೋಡ್ತಾ ಇರ್ಬೋದು ನೀವು, ನಾನು ಸ್ಕ್ರೀನ್ಶಾಟ್ ಹಾಕಿದ್ದು ಸಾರಿ ಸ್ಕ್ರೀನ್ ರೆಕಾರ್ಡಿಂಗ್ ಹಾಕಿದ್ದೀನಿ. ಸೊ ನೀವೇನಾದರೂ ನಾನು ಯಾವ ಥರ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಆ ಲಿಂಕ್ಗೆ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ Karnataka examination results two thousand twenty four ಅಂತ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ಮೇಲ್ಗಡೆ ಬಂದುಬಿಟ್ಟು ನಿಮಗೆ ಸೆಕೆಂಡ್ ಪಿ ಯು ರಿಸಲ್ಟ್ಸ್ ಮಾತ್ರನೇ ಅಲ್ಲಿ ಬಿಟ್ಟಿರುವಂಥದ್ದು. ಅದರ ಕೆಳಗಡೆ ನಿಮಗೆ ಎಸ್ ಎಲ್ ಸಿ ರಿಸಲ್ಟ್ಸ್ನ ಅನೌನ್ಸ್ ಮಾಡ್ತಂದರೆ S S L C results ಏನು ವೆಬ್ಸೈಟ್ನ ಅಲ್ಲಿ ಬಿಟ್ಟಿರ್ತಾರೆ. ನೀವು ಅಲ್ಲಿ ಹೋಗ್ಬಿಟ್ಟು ಕ್ಲಿಕ್ ಮಾಡಿ ನಿಮ್ಮ ಮಗುವಿನ ರಿಜಿಸ್ಟರ್ ನಂಬರ್ನ ಹಾಕಿದ್ರಿ ಅಂತಂದರೆ ನಿಮ್ಮ ಒಂದು ರಿಸಲ್ಟ್ಸ್ ಕೂಡ ಅಲ್ಲಿ ಶೋ ಆಗುತ್ತೆ ಅಂತಲೇ. ಈ ಥರ ಕೂಡ ನೀವು ನಿಮ್ಮ ಮೊಬೈಲ್ಗಳಲ್ಲೇ ಚೆಕ್ ಮಾಡ್ಕೊಬೋದು ನಿಮ್ಮ ಮಗುವಿನ ರಿಸಲ್ಟ್ಸು. ನೀವು ಎಲ್ಲೋ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೇಕು ಅನ್ನೋ ಒಂದು ಇದಿಲ್ಲ. ಸೊ ನಿಮ್ಮ ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ನಿಮ್ಮ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೋಬೋದು ರಿಸಲ್ಟ್ಸ್ ಬಂದಿದೆಯೋ ಇಲ್ವೋ, ಅಥವಾ ರಿಸಲ್ಟ್ಸ್ ಬಂದರೆ ನೀವು ಯಾವ ಥರ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೇಕು ಅಂತೇಳಿ. ಸೊ ರಿಸಲ್ಟ್ಸ್ ಬಂದಾಗ ನಾನು ಅದನ್ನು ಕೂಡ ಒಂದು ವೀಡಿಯೋನ ಮಾಡಿ ಹಾಕ್ತೇನೆ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವೀಡಿಯೋ ಇಷ್ಟ ಆಯಿತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಒಂದು ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.